ಅಂತ. ಎಲ್ರಿಗೂ ನಮಸ್ಕಾರ. ನಮಗೆ ಏನಪ್ಪ ಅಂತಂದರೆ, ಈ ಮ್ಯಾನ್ಯುಯಲಿ ಆಪ್ರೇಟೆಡ್ Raingauge ಅಂತ ಕರಿತೀವಿ ಇದನ್ನ. ಇಲ್ಲಿ ನಾವು ಇಲ್ಲಿ ನೋಡ್ಬೋದು. ಇದು ಸಿಂಪಲ್ಲಾಗೆ ಈ ಒಂದು ಇದನ್ನು ನೀವು ನಿಮ್ಮ ಜಮೀನುಗಳಲ್ಲೂ ಹಾಕ್ಕೊಂಡು ಇದನ್ನು ಮಳೆ ಎಷ್ಟು ಬಂತು ಅನ್ನೋದನ್ನ ನಮ್ಗೆ ಗೊತ್ತಾಗುತ್ತೆ. ಈಗ ನಿನ್ನೆ ದಾವಣಗೆರೆಯಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇದೊಂದು ಏನು ಮ್ಯಾನ್ಯುಯಲಿ ಆಪರೇಟೆಡ್ Raingauge ಹಾಕ್ಕೊಂಡಿದ್ದೀವಿ. ಈಗ ನಾವು ನೋಡ್ಬೋದು ಇಲ್ಲಿ ನಿನ್ನೆಯ ಮಳೆಯ ಅಳತೆ ಇದು. ನಿನ್ನೆ ಎಷ್ಟು ಬಂತು ಅನ್ನೋದು ಮಳೆ ನಮ್ಗೆ ಆರಾಮಾಗಿ ಗೊತ್ತಾಗುತ್ತೆ. ನೋಡ್ರಿ, ಎಕ್ಸಾಕ್ಟ್ಲಿ ನಿನ್ನೆ 10 ಮಿಲಿಮೀಟ್ರಷ್ಟು ಮಳೆ ಆಗಿದೆ. ನಿನ್ನೆ ಮಳೆ ಇದು 10 ಮಿಲಿಮೀಟರ್ಸ್ ಮಳೆ ಆಗಿದೆ. ಈಗ ನಮಗೆ ಇದು ಭಾಳ ಒಂದು ಎಲ್ಲ ರೈತರುಗಳು ಕೂಡ ತಮ್ಮ ಜಮೀನುಗಳಲ್ಲಿ ಹಾಕೋಬೋದು. ಇದು ಕಡಿಮೆ ದರದಲ್ಲೇ ಸಿಗುತ್ತೆ. ಅಂದರೆ ನಿಮಗೊಂದು 4-5 ಸಾವಿರದಲ್ಲಿ ಆಗ್ಬಿಡುತ್ತೆ. ಬಟ್ ಇದನ್ನು ಹಾಕ್ಕೊಂಡ್ರೆ ನಾವು ಮಳೆ ಅಳತೆ ಮಾಡ್ಬೋದು, ನಮ್ಮ ಫಾರ್ಮಲ್ಲಿ ಎಷ್ಟು ಮಳೆ ಆಯಿತು ಅಂತ. ನಮಸ್ಕಾರ.